ಮುಚ್ಚಿ ಹಾಕುವಂಥ ಪ್ರಯತ್ನ ನಡೀತಿದೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಯಾರು ಏನು ಮುಚ್ಚಾಕ್ಬೇಕಾಗಿಲ್ಲ, ಯಾವ ಅನ್ಯಾಯ ಕೂಡ ಆಗಿಲ್ಲ. ಆಸ್ತಿ ಕಳ್ಕೊಂಡಿರೋರು ಕಾಂಪನ್ಸೇಷನ್ ಕೇಳಿದ್ದಾರೆ, ಒಂದು ಅರ್ಜಿ ಕೊಟ್ಟಿದ್ದಾರೆ. ಏನು BDA rules ಏನಿದೆ, ಇದು Muda ರೂಲ್ಸ್ ಏನಿದೆ, ಆ ರೂಲ್ಸ್ ಪ್ರಕಾರ ಕೊಡ್ತಾರೆ. ಇಲ್ಲೂ ಪ್ರಾವಿಷನ್ ಇದೆ, ಬೆಂಗಳೂರಲ್ಲೂ ಪ್ರಾವಿಷನ್ ಇದೆ, ಅಲ್ಲೂ ಏನು ಪ್ರಾವಿಷನ್ ಇದೆ ಅದು ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಕೂಡ ತನ್ನ ಅಫಿಡವಿಟ್ಗಳಲ್ಲಿ ನನ್ನ ವೈಫ್ಗೆ ಇಂಥ ದಾಖಲೆ ಆಸ್ತಿಗಳು ಬಂದಿದೆ, ಮಂಜೂರಾಗಿದ್ದು, ಇದನ್ನು ಮಂಜೂರಂತೇನೆ.
2013 ಅವರ ಅಫಿಡೇವಿಟ್ಲಿ ಇಲ್ಲ ಅದು ಮಾಹಿತಿ ಅಂತ ಹೇಳಿದ್ದಾರೆ ಸರ್.
2013ರಲ್ಲಿ ಏನೋ ಇರಲಿಲ್ಲ
2010ರಲ್ಲಿ ಅವ್ರಿಗೆ ಜಮೀನು ಬಂದಿತ್ತು ಸರ್ ಅದು.
ಅವ್ರಿಗೆ, ನನಗೆ ಗೊತ್ತಿಲ್ಲ ಅದೆಲ್ಲ, ನಂಗೆ ಡೀಟೇಲ್ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮಾಹಿತಿ ಈಗ ರೀಸೆಂಟಾಗಿ ಅವ್ರಿಗೆ BJP government ಇದ್ದಾಗ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ, ಕಾಂಪನ್ಸೇಷನ್ ಸೈಟ್ಸ್ ಕೊಟ್ಟಿದ್ದಾರೆ. ಏನು ಕೊಡಬೇಕು, BDA resolution ಏನೋ 500 50-50 ಏನೋ ಮಾಡ್ಕೊಂಡಿದ್ರಂತೆ. ಈಗ ನಮ್ಮಲ್ಲೆಲ್ಲ 60-40 ಇದೆ BDAಲಿ, 60-40 ನಮ್ಮಲ್ಲಿ ನಾವು ಮಾಡೋದು, ಅಲ್ಲಿ 50-50 ಕೊಡ್ತಾ ಇರ್ಬೋದು, ನಾನಿಲ್ಲ ಅಂತ ಹೇಳೋದಿಲ್ಲ. ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಅವ್ರು BJPಯವ್ರು ರಾಜಕಾರಣ ಮಾಡಬೇಕು, ಪಾಪ ದಳದವರು ರಾಜಕಾರಣ ಮಾಡಬೇಕು. ಏನು ದಳ ಏನು, ಅಯ್ಯೋ ಪಾಪ ಭಾಳ ಅನುಕಂಪ ತೋರಿಸ್ತಾ ಇದ್ದಾರೆ ನನ್ನ ಮೇಲೆ.
ಎಸ್, ಮುಚ್ಚಿ ಹಾಕುವಂಥ ಪ್ರಯತ್ನ ನಡೀತಿದೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಯಾರು ಏನು ಮುಚ್ಚಾಕ್ಬೇಕಾಗಿಲ್ಲ, ಯಾವ ಅನ್ಯಾಯ ಕೂಡ ಆಗಿಲ್ಲ. ಆಸ್ತಿ ಕಳ್ಕೊಂಡಿರೋರು ಕಾಂಪನ್ಸೇಷನ್ ಕೇಳಿದ್ದಾರೆ, ಒಂದು ಅರ್ಜಿ ಕೊಟ್ಟಿದ್ದಾರೆ. ಏನು BDA rules ಏನಿದೆ, ಇದು Muda ರೂಲ್ಸ್ ಏನಿದೆ, ಆ ರೂಲ್ಸ್ ಪ್ರಕಾರ ಕೊಡ್ತಾರೆ. ಇಲ್ಲೂ ಪ್ರಾವಿಷನ್ ಇದೆ, ಬೆಂಗಳೂರಲ್ಲೂ ಪ್ರಾವಿಷನ್ ಇದೆ, ಅಲ್ಲೂ ಏನು ಪ್ರಾವಿಷನ್ ಇದೆ ಅದು ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಕೂಡ ತನ್ನ ಅಫಿಡವಿಟ್ಗಳಲ್ಲಿ ನನ್ನ ವೈಫ್ಗೆ ಇಂಥ ದಾಖಲೆ ಆಸ್ತಿಗಳು ಬಂದಿದೆ, ಮಂಜೂರಾಗಿದ್ದು, ಇದನ್ನು ಮಂಜೂರಂತೇನೆ.
2013 ಅವರ ಅಫಿಡೇವಿಟ್ಲಿ ಇಲ್ಲ ಅದು ಮಾಹಿತಿ ಅಂತ ಹೇಳಿದ್ದಾರೆ ಸರ್.
2013ರಲ್ಲಿ ಏನೋ ಇರಲಿಲ್ಲ
2010ರಲ್ಲಿ ಅವ್ರಿಗೆ ಜಮೀನು ಬಂದಿತ್ತು ಸರ್ ಅದು.
ಅವ್ರಿಗೆ, ನನಗೆ ಗೊತ್ತಿಲ್ಲ ಅದೆಲ್ಲ, ನಂಗೆ ಡೀಟೇಲ್ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮಾಹಿತಿ ಈಗ ರೀಸೆಂಟಾಗಿ ಅವ್ರಿಗೆ BJP government ಇದ್ದಾಗ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ, ಕಾಂಪನ್ಸೇಷನ್ ಸೈಟ್ಸ್ ಕೊಟ್ಟಿದ್ದಾರೆ. ಏನು ಕೊಡಬೇಕು, BDA resolution ಏನೋ 500 50-50 ಏನೋ ಮಾಡ್ಕೊಂಡಿದ್ರಂತೆ. ಈಗ ನಮ್ಮಲ್ಲೆಲ್ಲ 60-40 ಇದೆ BDAಲಿ, 60-40 ನಮ್ಮಲ್ಲಿ ನಾವು ಮಾಡೋದು, ಅಲ್ಲಿ 50-50 ಕೊಡ್ತಾ ಇರ್ಬೋದು, ನಾನಿಲ್ಲ ಅಂತ ಹೇಳೋದಿಲ್ಲ. ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಅವ್ರು BJPಯವ್ರು ರಾಜಕಾರಣ ಮಾಡಬೇಕು, ಪಾಪ ದಳದವರು ರಾಜಕಾರಣ ಮಾಡಬೇಕು. ಏನು ದಳ ಏನು, ಅಯ್ಯೋ ಪಾಪ ಭಾಳ ಅನುಕಂಪ ತೋರಿಸ್ತಾ ಇದ್ದಾರೆ ನನ್ನ ಮೇಲೆ.
ಎಸ್.